ಪ್ರತಿ ವಾರ ನಾವು ಒನ್ ಆರ್ ಟೂ ಬುಕ್ಸ್ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತೇವೆ ಫ್ರೆಂಡ್ಸ್. ನನ್ನ ಉದ್ದೇಶ ಏನು ಅಂತಂದರೆ, ಯಾರು ಬುಕ್ಸ್ ಓದ್ತಾ ಇಲ್ಲ ಅವರಲ್ಲಿ ಬುಕ್ ಓದುವ ಹಂಬಲ ಆಗಬೇಕು, ಇಷ್ಟು ಒಳ್ಳೊಳ್ಳೆ ಬುಕ್ಸ್ ಇರುತ್ತಾ, ಹೀಗೂ ಇರುತ್ತಾ ಅಂತ ನಿಮ್ಮೆಲ್ಲರ ಆಸಕ್ತಿ ಹುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ದಿನ ವಾರಕ್ಕೆ ಎರಡು ಪುಸ್ತಕಗಳನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಖಂಡಿತವಾಗ್ಲೂ ನೀವೆಲ್ಲ ಕಾಯ್ಕೊಂಡಿರ್ತೀರಾ ಅಂತ ನನ್ನ ಇವತ್ತು ನಾನು Sudha Murthyಯವರ ಇನ್ನೊಂದು ಪುಸ್ತಕವಾದ the man from the egg ಅಂತ ಈ ಪುಸ್ತಕದ ಹೆಸರು. ಮ್ಯಾನ್ ಫ್ರಮ್ the egg ಅಂದರೆ ತತ್ತಿಯಿಂದ ಹುಟ್ಟಿದ ಮನುಷ್ಯ ಅಂತ. ಸೊ ಮನುಷ್ಯ ಹೇಗೆ ತತ್ತಿಯಿಂದ ಹುಟ್ಟಲಿಕ್ಕೆ ಸಾಧ್ಯ ಅಂತ ನಿಮ್ಮೆಲ್ಲರಿಗೂ, ತತ್ತಿ ಅಂದರೆ ಎಗ್, ಎಗ್ಗಿಂದ ಮನುಷ್ಯ ಹುಟ್ಟಿದವನು ಅಂತ ನಮಗೆಲ್ಲರಿಗೂ ಗೊತ್ತಿರೋದು. ಕತೆ ರೂಪದಲ್ಲಿ ಬ್ರಹ್ಮನಿಗೆ ಐದು ತಲೆ ಇತ್ತು. ಮತ್ತು ನಿಮಗೆ ಗೊತ್ತಾ, ಶಿವ ತಲೆ ಮೇಲೆ ಚಂದ್ರನನ್ನು ಇಟ್ಕೊಳ್ತಾ ಇದ್ದ. ಹಾಗೆಯೇ ದೇವತೆಗಳು ಮೋಸ ಮಾಡ್ತಾ ಇದ್ರ. ಈ ಥರದ ಪ್ರಶ್ನೆಗಳೆಲ್ಲ ನಮ್ಮಲ್ಲಿ ಹುಟ್ಟುತ್ತಾ ಇರುತ್ತೆ. ಅಂತಹ ಪ್ರಶ್ನೆಗಳಿಗೆ ಇದು ಕಾಲ್ಪನಿಕ ಅಂತಲೂ ತಿಳ್ಕೊಳ್ಬೋದು, ಇಲ್ಲ ಒಂದು ಆಧ್ಯಾತ್ಮಿಕ ತಿಳುವಳಿಕೆ ಅಂತಲೂ ಹೇಳ್ಬೋದು. ಯಾಕೆಂದರೆ ರೈಟರ್ಸ್ ಎಲ್ಲರೂ ಸ್ಪಿರಿಚುವಲ್ಲಿ ತುಂಬ ಕನೆಕ್ಟ್ ಆಗ್ತಾ ಇರ್ತಾರೆ. ಸೊ ಈ ಪುಸ್ತಕದಲ್ಲಿ ಕತೆ ಏನಿದೆ ಅಂದರೆ, ಬ್ರಹ್ಮ ವಿಷ್ಣು ಮಹೇಶ್ವರರ ಮನುಷ್ಯ ಜಾತಿಗೆ ಅವರೇ ಕಾರಣ ಅಂತ ನಮ್ಮೆಲ್ಲರಿಗೂ ತಿಳಿದು, ಮತ್ತು ಹಾಗೆಯೇ ಎಷ್ಟೋ ದೇವಾನುದೇವತೆಗಳು ನಾವು ಪೂಜಿಸ್ತಾ ಇದ್ದೇವೆ, ಅದು ಎಲ್ಲ ನಮಗೆ ಅರಿವಿಗಿದೆ. ಆದರೆ ಎಷ್ಟೋ ಕತೆಗಳಿದೆ ನಮಗೆ, ಅದು ಏನಂತಾರೆ, ಒಂದೊಂದು ಹುಟ್ಟಿ ಹುಟ್ಟಿ ಬರ್ತಾ ಇರೋದು. ಅಲ್ಲೊಂದು ಕತೆ ಇಲ್ಲೊಂದು ಕತೆ ಕೇಳಿದಾಗ ಸರ್ವೇ ಸಾಮಾನ್ಯ ಗೊತ್ತಿರೋ ಕತೆಗಳು ಬೇರೆ. ಆದರೆ ಇಲ್ಲಿ Sudha Murthy ಒಂದು ಸುಂದರವಾದ ಕಾಲ್ಪನಿಕ ಅಂತನೂ ಅಲ್ಲ, ನಿಜ ಅಂತನೂ ಅಲ್ಲ. ಸೊ ಯಾವುದು ಅಂತ ಡೀಟೇಲ್ ಆಗಿ ಈ ಬುಕ್ಕನ್ನು ಓದಿದರೆ ನಿಮಗೆ ತಿಳಿದು ಬರುತ್ತೆ. ಯಾವ ಕಾಲದ ಕತೆ ಇದು ಅಂತಂದರೆ, ಯಾವ ಸಮಯದಲ್ಲಿ ಎಲ್ಲ ಮ್ಯಾಜಿಕ್, ಎಲ್ಲ ವಿಶೇಷವಾದ ಘಟನೆಗಳು ನಡೀತಾ ಇತ್ತು. ಜನಗಳು ಟೆಲಿಪೋರ್ಟ್ ಆಗ್ತಾಯಿದ್ರು, ಅಂದರೆ ಒಂದು ಡೈಮೆನ್ಷನಿಂದ ಇಮನ್ ಒನ್ ಇನ್ನೊಂದು ಡೈಮೆನ್ಷನ್ಗೆ, ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ ಪ್ರವ ಪ್ರಯಾಣ ಮಾಡ್ತಾಯಿದ್ರು. ನಾರದರ ಕತೆ ನಮಗೆಲ್ಲ ಗೊತ್ತಿದೆ. ಅವನು ಹಾಗೆ ಭ್ರಮಿಸುತ್ತಾ ಬೇರೆ ಲೋಕಗಳಿಗೆಲ್ಲ ಹೋಗ್ತಾಯಿದ್ರು ಅಂತ ಕಥೆಯಲ್ಲಿ ಹೇಳ್ತಾರೆ. ಆದರೆ ನೋಡಿ, ಇದು ಬರೀ ಕಥೆಯಲ್ಲಿ ಕೇಳಿದ್ದೀವಿ, ಅದು ಹೇಗೆ ಸಾಧ್ಯ, ಅದು ಹೇಗೆ ನಡೀತಾ ಇತ್ತು ಅಂತ ಇನ್ನೂ ಸ್ವಲ್ಪ ಡೀಪರ್ ಆಗಿ ಥಿಂಕ್ ಮಾಡಲಿಕ್ಕೆ ಕಲ್ಪನೆ ತುಂಬ ಸ್ಟ್ರಾಂಗ್ ಆಗಿರಬೇಕು. Sudha Murthy ಅಂತ ಲೇಖಕಿ ಮಾತ್ರ ಆ ಥರ ಸ ಮಾಡಲು ಮತ್ತು ಬರೆಯಲು ಸಾಧ್ಯ. ಆ ಕತೆಗಳಲ್ಲಿ ಪ್ರಾಣಿಗಳು ಹಾರ್ಕೊಂಡು ಹೋಗ್ತಾ ಇತ್ತು. ಹಾಗೆಯೇ ಜನ್ಮ ತಗೊಳ್ಳೋದು, ಅವತಾರಗಳು ತಗೊಳ್ಳೋದು ತುಂಬ ಅಂದರೆ ಸರ್ವೇ ಸಾಮಾನ್ಯದ ಮಾತುಗಳಾಗಿತ್ತು. ಅಂತಹ ಒಂದು ಪ್ರಪಂಚ ಹುಟ್ಟು ಸೃಷ್ಟಿಸೋದೇ ಲೇಖಕರ ಕಥೆಯ ಸಾಹಸ. ಸೊ Sudha Murthyಯವರ ಈ ಪುಸ್ತಕವನ್ನು ಓದಿ, the man from the egg. ನೀವು ಯಾವ ಪುಸ್ತಕವನ್ನು ಇವಾಗ ಓದ್ತಾ ಇದ್ದೀರಾ ಈ ಸಮಯದಲ್ಲಿ? ಅಂದರೆ ನಿಮ್ಮ ಕೈಯಲ್ಲಿ ಈ ಸಮಯದಲ್ಲಿ ಯಾವ ಪುಸ್ತಕ ಇದೆ, ಯಾವುದನ್ನು ಅರ್ಧ ಓದಿದ್ದೀರಾ, ನಿಮ್ಮ ಬೆಡ್ ಸೈಡ್ ಟೇಬಲ್ ಮೇಲೆ ಯಾವ ಬುಕ್ ಇದೆ, ಹಾಗೆಯೇ ನಿಮ್ಮ ಫೇವ್ರೆಟ್ ಬುಕ್ ಯಾವುದು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ.